ಅಯ್ಯಯ್ಯೋ ನನ್ನ ಸೊಂಟ,
ಅಯ್ಯೋ ನನ್ ಸೊಂಟ.
ಇಲ್ಲ ಬಿಡ್ರಿ ಅಪ್ಪ ಸಾಹೇಬ್ರ, ನಿನ್ನೆ ಸ್ಟ್ರೈಕಿನ ಸನೇಕ ಬಿರೋದಿಲ್ಲ ಬಿಡ್ರಿ ಅಪ್ಪ.
ಮೊದಲ ನನ್ನ ಕೈ ಬಿಡ್ರಿ ಸಾಬ್ರ, ನಾನು ಈ ಬಜಾರ್ ಸನೇಕ ಬರುದಿಲ್ಲ.
ಅಲ್ಲ ಇವನ ಅವನ ನಾನು ಹೋದ್ರಾಗ ಬದರ್ತಾನೆ ಈ ಮಗ ಯಾರು ಇರ್ಬೇಕಂತೀನಿ.
ಬಡಿಸ್ಕೊಂಡಾರಂತ ನೆಪ ಮಾಡಿ ಎಲ್ಲಿ ಮತ್ತೆ ಪೊಲೀಸರು ನನ್ನ ಹಿಡ್ಕೊಂಡವ್ರ ಏನೋ ಅಂತೀನಿ, ಕೈ ಬಿಡ್ರಿ ಸಾಬ್ರ ಅಂತ.
ಅಯ್ಯೋ ನೀನಾ?
ಹ್ಞೂ ನಿನ್ನ ಮಂಜಾಳ ಅಲ್ಲೇ ನೀನ ಓಸಿ ಆಡ ಬಡ್ಡಿ ಇಲ್ಲೇ ನೀನೇ ಆ ಸರ್ಕಲ್ ಏನು ಸಿಕ್ಕಿದ್ಲೆ?
ಅಯ್ಯ ಅಲ್ಲಲ್ಲೇ ಹುಡುಗ, ಕಿಲ್ಲಿ ಸ ಬುಕ್ಕ ತಗೊಂಡ್ ಸಕ್ರಿ ಅಂಗಡಿ ಮುಂದೆ ಆಯ್ಸಿ ಹೋಗಾಗ ಹಕ್ಕನ ಬಳಗ ಸೇರ್ತಾನ, ಹಿಡ್ಕೊಳ್ರೋ ಈ ಮಗ ಹೆಣ್ಮಕ್ಳ ಗುಂಪಿನಾಗ ಹಾಕ್ಯಂಡ್ ನಿಂತಾನ ಹೋತ್ರಲೇ ಹೇಳ್ತೀನಿ. ಲಾಸ್ಟಿಗೆ ನಮ್ಮ ಶಿವನಂದಪ್ಪನ ಬೈಕ್ ನೋಡಿ ನಮ್ಮ ಮಾವ ಒಳ್ಳೆದಂದ, ಏ ಬಿಡ್ರಿ ಅವನ ಅಂದಿನ ಬಿಟ್ಕೊಂಬಂದಿನ ಒಳ್ಳೆ ಅಪ್ಪ. ಇದನ್ನ ಈ ಚಪ್ಪಲ್ ಒಂದು ಕಳಿಬಾರ್ದಂತ ಹೇಳಿ ಇದನ್ನ ಕಿಶಾದಾಗ ಇಟ್ಕೊಂಬಂದಿಲ್ಲ ರೀ.
ಅದು ನಂದೇ ಚಪ್ಪಲ್. ಅದ್ರ
ಅದು
ನನ್ನ ನನ್ನ ಕತಿ ಏನು ಕೇಳ್ತಿಲ್ಲ ಅಪ್ಪ. ಮರಿಯವನ್ ಗುಡಿ ಬಜಿ ಮಾಡಿ ಇಟ್ಟು ಮರಿಯವನ್ ಗುಡಿ ಮುಂದೆ ಆಸೆ ಬರಕತ್ತಿದ್ಯಾ, ಲೂಸ್ ಕಂಟ್ರಿ ಮಾರೋ ಡುಮ್ ಬಸ್ಸನ್ ಮನೆ ಮುಂದೆ ಬಂದು ನಿಂತಿದ್ಯಾ, ಇವನ ಕಂಟ್ರಿ ಮಾರೋ ಬಸ್ಸೆ ಅನ್ಕೊಂಡು ಎತ್ತಕ್ಕೆಂದು ಹೋಗಿ ಸಿಕ್ ಸಿಕ್ಕಂಗೆ ಹೊಡೆದಾರ್ಲಿ ಅಪ್ಪ. ನಾ ಕೊಸರ್ಕೆಂದು ಓಡಿ ಬರಕತ್ತಿದ್ದೆ, ಒಂದು ಹುಡುಗಿ ಯಾವ್ದು ಬಿದ್ದು ಬಿಟ್ರ ಅವಳು ಪೈಜಾಮ ಒಂದು ಲಾಡಿ ನೋಡಿಲ್ಲ, ನನ್ನ ಕೈಯಾಗ ಬಂದೈತಿ.
ಲೇ ಅದು ನನ್ನ ಚಣ್ಣದ ಕಸಿ ನಿನ್ನ ಕೈಯಾಗ ಯಾಕೆ ಬಂತ ಲೇ ಮರ?
ಲೇ ಅದು ನನ್ನ ಚಪ್ಪಲ್ ನಿನ್ನ ಕೈಯಾಗ ಯಾಕೆ ಬಂತ ಲೇ ಮರಯ?
ಮನೆ ಮಾಡೈತಿ ಎರಡೇಯ ಒಂದೇ ದೇವ ಬೇರೆ ಯಾಕ ನುರಿಗೈತಿ, ಕನಸಿನೊಳಗ ಮನೆ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಯ ಒಂದೇ ಜೀವ ಬೇರೆ ಯಾಕ ನುರಿಗೈತಿ, ನನ್ನ ಹೃದಯದ ರಾಣಿ ನಿನಗಡೆ ಜಾನಿ, ನನ್ನ ಹೃದಯದ ರಾಣಿ ನಿನಗೆ ರಾಣಿ, ಗೆಳತಿ ನಿನ್ ಗೆಳ ಗೆಳತಿ ನಿನ್.
ಅಣ್ಣ ಹೋದರ ತಮ್ಮ ಸಿಗ್ತಾನ, ದತ್ತನ ಪಡಬಾಡ್ರ, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಹರಿ ಹೋದರ ಗಿರಿ ಸಿಗ್ತಾನ, ಡೌಟನ ಪಡಬಾಡ್ರ, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ.
ನಾ ಡ್ರೈವರ
ಓ
ನೀ ನನ್ನ ಲವ್ವರ,
ಆ
ನಾ ಡ್ರೈವರ ನನ್ನ ಲವ್ವರ, ಆ ಆಗಿದಿ ದೂರ, ಆಗಿದಿ ದೂರ, ಆಗಿದಿ ದೂರ, ಆಗಿದಿ ದೂರ. ಆರ
ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದ್ವಿ, ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದ್ವಿ. ಎಳಗಾಲ ಇಟ್ಟ ಹೋದಿ ನನ್ನ ಎದಿ ಮೇಲ, ಹೆಂಡತಿಯ ಗೂಡ ಹೋಗ ಗಾಡಿಯ ಮಲ. ಎಳಗಾಲ ಇಟ್ಟ ಹೋದಿ ನನ್ನ ಎದಿ ಮೇಲ, ಹೆಂಡತಿಯ ಗೂಡ ಹೋಗ ಗಾಡಿಯ ಮಲ.
ಏ ಹುಡುಗಿ ಚುಟ್ಟು ಚುಟ್ಟು ಇಲ್ಲ ಚುಟ್ಟು ಚುಟ್ಟು ಅಂತೈತಿ ನನಗ ಚುಮು ಚುಮು ಆಗತೈತಿ.
ಯಾಲೆ
ಚುಟು ಚುಟು ಅಂತೈತಿ ನನಗ ಚುಮು ಚುಮು ಆಗತೈತಿ. ಚುಟು ಚುಟು ಅಂತೈತಿ ನನಗ ಚುಮು ಚುಮು ಆಗತೈತಿ. ಚುಟು ಚುಟು ಅಂತೈತಿ ನನಗ ಚುಮು ಚುಮು ಆಗತೈತಿ.
ಕೋಣೆಗ ಮಂಚ ಮಂಚದ ಮೇಲೆ ಗಾದಿ, ಗದಿ ಮೇಲೆ ನಾ ಪಾರಿ, ಜೊತಾಡ್ತೈತಿ ನಿನ್ನ ಹೋರಿ, ಜೊತಾಡ್ತೈತಿ ನಿನ್ನ ಹೋರಿ. ಕೋಣೆಗ ಮಂಚ ಮಂಚದ ಮೇಲೆ ಗಾದಿ, ಗದಿ ಮೇಲೆ ನಾ ಪಾರಿ, ಜೊತಾಡ್ತೈತಿ ನಿಮ್ಮ ಹೋರಿ, ಜೊತಾಡ್ತೈತಿ ನಿಮ್ಮ ಹೋರಿ.
ಸಿಗಬಾರ್ದ ಸಿಕ್ಕರೆ ಒಮ್ಮ್ಯಾರ ಹುಡುಗಿ ವರ್ನ್ಯಾಳ ತಂಡ್ಯಾಗ, ಸಿಗಬಾರ್ದ ಸಿಕ್ಕರೆ ಒಮ್ಮ್ಯಾರ ಹುಡುಗಿ ವರ್ನ್ಯಾಳ ತಂಡ್ಯಾಗ, ಮಪ್ಪ ಇಳಸುವೆ ನಿನಗ ನೀರ ತರಿಸುವೆ ಕಣ್ಣಾಗ.
ಲವ್ವಾತ ಲಪುಡಾತ ಮಣ್ಣೀವನ ಮದಿವಾತ, ಕೈ ಮುಗಿತೀನಿ ಮದುವೆಗೆ ಬಾರ ಅಣತಿದ್ದ. ಲವ್ವಾತ ಲಪಡಾತ ಮಣ್ಣೀವನ ಮದಿವಾತ, ಕೈ ಮುಗಿತೀನಿ ಮದುವೆಗೆ ಬಾರ ಅಣತಿದ್ದ. ನಾಲ್ಲಿ ನೀ ಇಲ್ಲಿ ಮರಗುದಾತ ಮನದಲ್ಲಿ, ನಾ ತಿರುಗಿದಿ ಜಾಗ ತಾಯಿ ಕಾಲಿ.
ಗೆಳತಿನಿ ಮೊದಲ ಬಡಕ ನಿನ್ನ ಗಂಡ ಕುಡುಕ, ಹೋಗಿ ಕುಂತಿ ಹಾದಡಕ, ಕಾಗದ ಕೊಡತೀಯಾಕ ಗಂಡನ ಬಿಡತೀಯಾಕ, ನನ್ನ ನಿನ್ನ ನಡಬರಕ, ಕೊಟ್ಟರ ನಿನ್ನ ಕರ್ನಾಟಕ ರಾಜ ಬಿಟ್ಟ, ಹುಡುಕಾಡ್ಕೊಂಡು ಬರಲಂಗ ನೀರ ಮೆಟ್ಟ, ನಿನ್ನ ಗಂಡ ಕೊಟ್ಟರು ನಿನ್ನ ಬೇಕಾದ ಕಷ್ಟ, ಬರಬೇಡ ನಿನ್ನ ಗಂಡನ ಮನಿ ಒಟ್ಟ ಬಿಟ್ಟ, ಬಾಳೆ ಮಾಡ ನನ್ನ ಗೆಳತಿ ನನ್ನ ಮ್ಯಾಗಿನ ಪ್ರೀತಿ ಸುಟ್ಟ.
ಬ್ರಿಟಿಷರ್ ಚಲ ಚಳುವಳಿಯೊಳಗ ಚಪ್ಪಲ್ ಇವ್ರ ಕೈಗ, ಅವ್ರ ಚಪ್ಪಲ್ ಇವ್ರ ಕೈಗ. ಅಯ್ಯಯ್ಯ, ನಿಮ್ ಹಂಗ ಹಿಂಗ ಯಾಕೆ ಕರ್ದಾವು?
ನನ್ನ ಹಂಗೆ ಕತಿಯ ಈ ಮಗ ಟಿಕೆಟ್ ತೆಗ್ಸ್ಯಾನ ಅಂತೇಳಿ.
ಏಯ್, ಈಗ ಬೆಂಗಳೂರು ಬಸ್ ಬಂದಿತ್ತ, ಬಸ್ಸು ಭಯಂಕರ ಗದ್ಲಿತ್ತು ಸರ. ಈ ಮಗ ಹರಿ, ಇವ್ರ ಮಗ ಇವ್ರ ಮಾವ, ಈ ಮಾವ ಕರಿಯ, ಇವ ಹರಿಯ, ಇಬ್ರು ಬಸ್ಸಿನ ಮ್ಯಾಗ ಕುಂತಿದ್ರು. ಆಗ ಈ ಹುಡುಗಿ ಬಂದು ಟಿಕೆಟ್ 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 ಅಂತ. ನಾನು ಮ್ಯಾಗಿನ ಎರಡು ಕೊಡ್ರಿ, ಬುಡಕಿಂದ ಒಂದು ಕೊಡ್ರಿ ಅಂದೆ.
ಏನ
ಟಿಕೆಟ್ ಟಿಕೆಟ್
ಮುಂದೇನತ್ತ?
ಅದ್ರಾಗ ಡ್ಯೂಟಿ ಮುಗಿಸ್ಕೊಂಡು ನಮ್ಮ ಸೂಡಿ ಮುದುಕಪ್ಪ ಮಾವ ಕಳಕಪ್ಪ ಮಾವ ಹೊಂಟಿದ್ರು. ಇಲ್ಲೊಳ್ಳೆ ಹಕ್ಕೆಂದು ಸಿಕ್ಕಾಗ ಹೋದ್ರ ನನ್ನ ಬಸ್ ಸ್ಟ್ಯಾಂಡ್ನ್ಯಾಗ. ಇಂದ ನಮ್ಮ ಚಾಯ್ಸ್ ಮಾರ ಪ್ರೇಮವ ಅವಸರದಾಗ ಇದ್ದು ಓಡಿ ಬರಾಗ ಅವ ನಮ್ಮ ಡ್ರೈವರ್ ಮರಿಯಪ್ಪ ಬಂದು ಸಿಕ್ಕಂದ್ ಹಿಡ್ಕಂದ್ ಬಂದು ಲೇಪ ನನ್ನ.
ನೀ ಹಂಗ ಯಾಕೆ ಕೇಳ್ಬೇಕು?
ಈ ಬಸ್ಸಿನ ಮ್ಯಾಗ ಈ ಮಕ್ಕಳು ಹತ್ತಿದ್ರಲ್ಲ, ಅದಕ್ಕ ಇವ್ರು ಶ್ರೀಪಾದ ನನಗೂ ಬರ್ಲಿ ಅಂತ ಕೇಳಿದೆ. ಇಲ್ಲಾಂದ್ರ ಮಗ ಇಲ್ಲಾಂದ್ರ ಮಗ ನಾನು ಒಂದ ಗಸಮ ಕೇಳ್ತಿದ್ದೆ.
ನಿಂದ ಯಾಕೆ ಹರಿತ ಭೂಪ?
ನನ್ನ ಹಂಗೆ ಕತಿಯ ಈ ಮಗ ಟಿಕೆಟ್ ತೆಗ್ಸ್ಯಾನ ಅಂತೇಳಿ ಬಸ್ ಹತ್ಕೊಂಡ್ ಕುಂತಿದ್ದೆ. ನಮ್ಮ ಊರು ಬಂದ್ರು ರೈಟ್ ರೈಟ್ ಅನ್ನಕತ್ತಿದ್ದ. ಸಿಟ್ಟಿಗೆದ್ದ ಡ್ರೈವರ ರೋಡ್ ಸಹಿತ ಇಟ್ಟಿದ್ದು ಗಿಡಕ್ಕೆ ಆಸೆ ಬಿಟ್ರ ಡೊಂಕಾದ ಕೊಂಕಿ ಸಿಕ್ಕಂಡು ನಾನು ಜೊತಾಡಕತ್ತಿದ್ದೆ. ನಾನು ಜೊತಾಡೋದು ನೋಡಿದ್ರೆ ಈ ಮಗ ರೈಟ್ ರೈಟ್ ಅನ್ನಕತ್ತಿದ್ದ.
ಮುಂದೇನತ್ ನಿಮ್ ಕತಿ?
ಪುಣ್ಯಾತ್ಗೆತ್ತಿ ಮತ್ತೊಂದು ಬಸ್ಸನ್ನ ಹಾಕಿ ಬಂದು ನಾನು ಜೊತಾಡೋದು ನೋಡ್ಲಾರ್ದನ ಬಸ್ ತರಬಿಸಿ ನಾನು ಹತ್ತಿಸ್ಕೊಂಡ್ ತನ್ನ ಮುಂದೆ ಕುಂದ್ರಸ್ಕೊಂಬಂದ್ಲೇವ.
ಸರಿ ರೀ, ದಾರಿ ಬಿಡ್ರಿ, ನಾನು ನೀರಿಗೆ ಹೊಂಟೀನಿ.
ನಿಲ್ಲೆ ನೀರಿಗೆ ಹೋಗುವ ನಾರಿ, ತಿರುಗಬೇಡ ನಿನ್ನ ಮಾರಿ, ನಿನಗಾಗಿ ಸೋಸೈತಿ ಇದೆಲ್ಲ ಉಗಂಧದ ದಾರಿ. ನೀನು ನೀನು ಕೊಡ ಹೊತ್ತು ಸರ, ಕೊಡ ಹೊತ್ತು ನೀನು ಹೋಗುವಾಗ ಬಾ ಬಾ ಬಾ, ನನ್ನ ಏಳ್ತಿ ಬಸ್ಸ ಹೋಗಿಲ್ಲ, ನೀ ಕಾಣತಿ ಬಾರಿ ಬಾರಿ.
ನನಗೀಗಿಲ್ಲ ಬಂದೇನು ಸಣ್ಣಕ ಹಂಗ. ಈಗ ನನಗಿಲ್ಲ ಸೌಡ್, ನಮ್ಮಪ್ಪ ಲಘು ಬಾ ಅಂತಳನ. ಈಗ ಲೇಟ್ ಆಗೈತಿ, ನಾ ಹೋಗ್ಬೇಕು ನೋಡ ಟೈಮ್.
ಪ್ರೇಮಕ್ಕಿಲ್ಲ
ಇಂಥ ಪ್ರೇಮಕ್ಕಿಲ್ಲ ಒತ್ತು, ಇಂಥ ಪ್ರೇಮಕ್ಕಿಲ್ಲ ಒತ್ತು, ರತಿ ಮನ್ಮಥನಂತವ್ರು ಹೋಗ್ಯಾರ ಸತ್ತು, ನೀನಿಡು ನನ್ನ ಮ್ಯಾಗ ಚಿತ್ತು.
ನನ್ ಜೋಡಿ ಯಾಕೆ ನಿಂತಿರಿ? ಇಲ್ಲ ಅಂದ್ರೆ ನೀವು ಸಾಯ್ತೀರಿ. ನಮ್ಮಪ್ಪ ನೋಡಿದ್ನಂದ್ರ ನಿಮ್ದು ಹರಿತಾನ.
ನಿಮ್ಮಪ್ಪ ಬರ್ಲಿ ಸೆಟ್ಟಿ, ಅವನವು ಮಡಿಕೇರಿ, ನಮ್ಮದೈತಿ ಎದಿ ಗಟ್ಟಿ.
ಹೌದಾ ಹುಲಿಯ?
ಇವತ್ತ ನಿನ್ನ ತಾಳಿ ಕಟ್ಕೊಂಡು ನನ್ನ ಹೆಂಡತಿಯಾಗಿ ಮಾಡಿ.
ಹಂಗಂದ್ರ ತಡ ಯಾಕ ನಿಮ್ದು? ಬೆಚ್ಚಗ ಮಾಡ್ತೀನಿ ಬರ್ರಿ. ಹೌದಿಲ್ಲ?
ಹಾ, ಅದನ್ನೆಲ್ಲ ಮಾಡುತ್ತಾ ಆಡುತ್ತಾ ಬರ್ರಿ ನನ್ನ ಕೆಂಪು ಗಿಡ್ಡಿ ಮಸ್ತಾರ್ ಬಲ್ ಎಳಿ ಸೊಂಟ.
ಬಾರ ನನ್ನ ಕೆಂದ ಮೇಲೆ ಲಂಬು.
ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ,
ಏ ಗಜ್ಮ.
ಪವಿತ್ರ ನವ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನಮ್ಮ ನಿಂತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಹಾದೇವಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಹಾದೇವಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಲಲ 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 ಲಲ.
ಕಳ್ಕೊಂಡೆವ ನಿಮ್ಮವನು ಪೂರಾ ಕಳ್ಕೊಂಡಿ.
ಏನು ಕಳ್ಕೊಂಡಿಲ್ಲ ಯಪ್ಪ ನಾನು.
ಉಳ್ಕೊಂಡ್ ಯಾಕೋ ನಿಮ್ಮವನ ಇಂದ್ ರಾತ್ರಿ ಈ ಮಕ್ಕಳು ತೆಗಿತಾರ ನೀನು ಬೆಳಕಿಂಡಿ.
ಶೆಟ್ರ
ಕೊಡಿ ಹಿಡಿ ಬಾಯಾಗ ಇಟ್ರ.
ಏ ನಿಮ್ಮ ನೀರು ಬರಲಿಲ್ಲ ನೀರ.
ಯಪ್ಪ ಇವ್ರಿಬ್ರು ಮೂರು ಬಿಟ್ಟಾರ ನಾಚಿಕಿ ಮಾನ ಮರದಿ.
ಯವ್ವ ಮಗಳ, ನಿನ್ನ ಹಂಗ ಒಳೆ ಬಿಟ್ರವ ಇವ್ರವ್ರ ಇವ್ರು
ಯಪ್ಪ ಇವ್ರು ಅದಾರಲ್ಲ ಎಲ್ಲಾರ ಬರೀ ನಾನು ನೋಡಿ ಹಲ್ಕಿಸಿ ಹಾಕತ್ತಾರ.
ಕಿಸಿತಾರ ಅವರು. ಅಲ್ಲಿ ಕಿಸಿದ ಏನ್ ಮಾಡ್ರವ ಯವ್ವ. ಈಗ ನೀನು ಮುಂದಕ್ಕೆ ನಡಿಯ, ನೀನ್ ನೋಡಿ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಲಾಭ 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 ಹೊಯ್ಕೊಂತಾರ.
ಹಾ
ಹೋಗ ನಡಿ ಹೋಗೋಣ.
ಈಗೇನ್ ಹೋಗಲ್ಲ, ಬೆಳಗ್ಗೆ ಎದ್ದೆ ಹೋಗ್ತೀನಿ, don't worry.
ಹಾ ಇನ್ನೊಂದು ಆಡಿ ಬಿಡಾಗ ರೋಲ ಕಡೆ.
ಏ ನೀ ಪರ್ಮಿಷನ್ ಕೊಟ್ರೆ ತಡ ಯಾಕ?
ಹಾ ಹೊಡಿ ಹೋಲಿ.
ಮ್ಯಾನೇಜರ ಚಾ ಕುಡಿಸ್ತೀನಿ ನಿಮ್ಗೆ, ಸುಮ್ಮಿರ್ರಿ. ಜಾಡ್ಸಾಕ್ ರೆಡಿನ ಅದೇವ್ ನಾವು. ಬಗ್ಗು ಹೆಂಗ್ ಸಲ್ಲ.
ಮಾಡಿದ್ದ ಮರತಾಳು ಒಳ್ಳಿ ಮೊರಂಗ ಬಂದಾಳು, ಹೊಟ್ಟೆ ಹುರುಸುತ್ತಾಳು ಬಗಲಗ ಕೂಸೊಂದು ತಂದಾಳು. ಮಾಡಿದ್ದ ಮರತಾಳು ಒಳ್ಳಿ ನಾಟಕ ಬಂದಾಳು, ಮಾಡಿದ್ದ ಮರತಾಳು ಯಲಬುರ್ಗ ನಾಟಕ ಬಂದಾಳು, ಹೊಟ್ಟೆ ಹುರುಸುತ್ತಾಳು ಬಗಲಗ ಕೂಸೊಂದು ತಂದಾಳು, ಹೊಟ್ಟೆ ಹುರುಸುತ್ತಾಳು ಬಗಲಗ ಕೂಸೊಂದು ತಂದಾಳು.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತಿ ನೀಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತಿ ನೀಟಾಟ, ಕಲಿಸಿದ ಪ್ರೀತಾಟ ನಿಮ್ಮವ್ವ ಮಾಡಿಗಳ ನನ್ನ ಮಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಗಳ ನನ್ನ ಮಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತಿ ನೀಟಾಟ, ಮಾಡಿದ್ದ ಮರತಾಳು ಯಲಬುರ್ಗ ನಾಟಕ ಬಂದಾಳು, ಹೊಟ್ಟೆ ಹುರುತಾಳು ಬಗಲಾಗ ಕೂಸೊಂದು ತಂದಾಳು. ಲಾ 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 ಲಾ.
ರೇಟಾ, ನನ್ನ ಕೈ ಬಿಟ್ಟು ಹೋಗ್ಬೇಡ ನನ್ನ ಮೈಮಾಟ.
ಈ ಕಪಾಟ್ ಮೀಸೆ ಅವನ ಕೈ ಬಿಟ್ಟು ಹೋಗಬೇಡ ನನ್ನ ರೀಟಾ.
ರೇಟಾ, ನೀ ಬರ್ತಾಳ ಅಂತೇಳಿ ನಿಂಬೆ ಗಿಡ ಕಂಬಿಗಾಲ ಹಚ್ಚಿ ನಿಂತಿನ ನನ್ನ ರೇಟಾ.
ನಾನು ಈ ಕಪಾಟ್ ಮೀಸೆವನ ಚಪ್ಪರ ಮನೆ ಒಲ್ಲೆ ಅಂತೇಳಿ ಊರ್ ಹೊರಗಿನ ಗಚ್ಚಿನ ಮನೆ ಕಟ್ಸಿನಲ್ಲಿ ನನ್ನ ರೀಟಾ. ನಿನ್ನ ಸಲುವಾಗಿ
ನಿನ್ನ ಸಲುವಾಗಿ ಒಂದು ಎಕರೆ ಹೊಲ ಮಾರಿ ಸಕ್ರೆ ಪಾನಕ ಮಾಡ್ಕೊಂಡ್ ಕುಂತೀನ ನನ್ನ ರೇಟಾ.
ನಿನ್ನ ಸಲುವಾಗಿ ಏನುದ್ದ ಮೀಸಿ ಬಿಟ್ಟು ಜಟ್ಟಪ್ಪನ ಜಟ್ಟಿ ಮರಿಯಾಗಿ ಇದ್ನೆಲ್ಲ ನನ್ನ ರೀಟಾ. ಈಗ ಅರಕ ಕೌದಿ ತಡ್ಗಂಗ್ ಮಲ್ಕಂದೆಲ್ಲೇ ನನ್ನ ರೀಟಾ.
ನಮಸ್ಕಾರ ರೀ ಗಿರಿಯಪ್ಪನವ್ರೆ, ಕಪಾಟಿನ ಜಟ್ಕಪ್ಪನವ್ರೆ. ಸೊಡ್ಲು ಬಿಟ್ರ ಒತ್ ನೋಡಿ ಹೊಟ್ಟ ಹಾಕ ಮಗ ನೀನು, ನಡಿ ಹೋಗೋಣ.
ಲೇ ಅಪ್ಪ, ತಗೊಳ್ಳ ನಿಮ್ಮ ನಾನು ಒಂದಿಟ್ಟು ಕಣ್ಣೀರು ಒರ್ಸ್ಲೆ.
ಹೌದಾ?
ಆ ಬೆಲೆ ಹೋಗ್ತೀನಿ.